ಆಶ್ಚರ್ಯ ಆಗ್ಬೋದು, ಹಾಫ್ ಇಂಚಲ್ಲೇ ನಮಗೆ ಜಮೀನ್ ಎಲ್ಲ ಕಡೆಗೂ ನೀರು ಹೋಗ್ತಾ ಇದೆ. ಇಪ್ಪತ್ತೊಂದು ಸ್ಪ್ರಿಂಕ್ಲರ್ ಸ್ಪ್ರಿಂಕಲ್ ಆಗುತ್ತೆ, ಇಪ್ಪತ್ತೊಂದು ಸ್ಪ್ರಿಂಕ್ಲರ್ ಸಫಿಷಿಯೆಂಟಾಗಿ ಓಡುತ್ತೆ. ಬರೋದು ಅದೇ ಜೆಟ್ ಅಂತ ಅಂದಾಗ ಮೈಂಡಲ್ಲಿ ಬರೋ ಕ್ವಶನ್ ಏನಪ್ಪ ಅಂದರೆ, ಲೈನಿಂದ ಲೈನಿಗೆ ಎಷ್ಟಿದೆ, ಜೆಟ್ಟಿಂದ ಜೆಟ್ಟಿಗೆ ಎಷ್ಟು ಡಿಸ್ಟೆನ್ಸ್ ಇಟ್ಟಿದ್ದೀರಾ ಅಂತ ಕೇಳ್ತಾರೆ. ಯಾವುದೋ ಒಂದು ಗಿಡ ಕೊಡಿಯುತ್ತೆ, ಇಲ್ಲಿ ಯಾವುದೋ ಒಂದು ಗಿಡ ಕೊಡಿದಾಗ ಇಲ್ಲೇ ಬೀಳುತ್ತೆ ನೀರು. ಇಲ್ಲೇ ಬಿದ್ದಾಗ ಏನಾಗುತ್ತೆ, ಈ ಗಿಡದಿಂದ ಆ ಕಡೆ ಏನು ಗಿಡಗಳಿದಾವೆ ಆ ಕಡೆ ಜಾಗ ಏನೈತೆ ಆ ಜಾಗ ಡ್ರೈ ಆಗಿ ಹಂಗೆ ಉಳಿಯುತ್ತೆ. ಹಂಗಾಗಿ ನಾವೇನು ಮಾಡಿದ್ವಿ ಅಂತಂದ್ರೆ, ಅದು ಅರ್ಧ ದೂರ ಗಿಡಗಳಿಗೆ ಸ್ವಲ್ಪ ಅರ್ಧ ದೂರಕ್ಕೆ ಬಿದ್ರು, ಇದು ಅರ್ಧ ದೂರಕ್ಕೆ ಬಿದ್ರು ಫುಲ್ ಕವರ್ ಆಗುತ್ತೆ. ರಮ್ನಾಜಲ್ಲಿ ಇರೋದು ಮೂರ್ ಎಮ್ ಎಮ್ ಬರುತ್ತೆ ಇದು. ಇದು ಎ ಇ ಫಾರ್ಟಿ ಅಂತ ಅಂದ್ಬಿಟ್ಟು ಜೆಟ್ ಮಾಡಲ್ ಬಂದ್ಬಿಟ್ಟು ಶೈನ್ ಕಂಪ್ನಿ ಜೆಟ್ ಇದು. ಎ ಇ ಫಾರ್ಟಿ ಅಂತ ಅಂದ್ಬಿಟ್ಟು ಇದು ಜೆಟ್ ಇದು. ಈ ಪೈಪ್ನ ಏನಕ್ಕೆ ಜಾಯಿಂಟ್ ಹಾಕಿದೀವಪ್ಪ ನಾವು ಅಂತಂದರೆ, ಇಲ್ಲಿ ಎಫ್ ಟಿ ಹಾಕಿದೀವಲ್ಲ, ಎಫ್ ಟಿ ಹಾಕಿರೋದ್ರಿಂದ ಎಫ್ ಟಿ ಹಾಕ್ಬಿಟ್ಟು ನಾವು ಈ ಜೆಟ್ ಏನಾರು ಒಳಗಡೆ ಹಾಕಿದ್ವಿ ಅಂತಂದರೆ ಈ ಪೈಪ್ ಥಿಕ್ನೆಸ್ ಜಾಸ್ತಿ ಇರೋದ್ರಿಂದ ಈ ಕಂಟಕ್ಕೆ ಈ ಪೈಪು ಟಚ್ ಆಗುತ್ತೆ ಒಳಗಡೆ. ಎಫ್ ಟಿ ಒಳಗಡೆ ಇದನ್ನ ಹಾಕಿದಾಗ ಹಾಕ್ತಿರೋದಾಗ ಟಚ್ ಆಗಿಬಿಡುತ್ತೆ. ನಾವೀಗ ತೆಂಗಿನ ಮರಕ್ಕೆ ಲ್ಯಾಟ್ರಲ್ ಪೈಪ್ ಹಾಕಿ, ಆ ಕಡೆ ಬಾಳೆ ಗಿಡಕ್ಕೂ ಲ್ಯಾಟ್ರಲ್ ಪೈಪ್ ಹಾಕಿ, ನಮಗೇನಾದ್ರು ಬೇಸಿಗೆ ಟೈಮಲ್ಲಿ ಈ ಇದಕ್ಕೆ ಏನು ಅರಿಶಿನಕ್ಕೆ ಏನಾರು ನಮಗೆ ನೀರು ಬೇಕು ಅಂದರೆ ಮತ್ತೆ ಇದಕ್ಕೊಂದು ಲ್ಯಾಟ್ರಲ್ ಪೈಪ್ ಹಾಕಬೇಕಾಗಿತ್ತು. ಮತ್ತೆ ಕೆಲವು ಟೈಮ್ ಹಾಕಿದ್ದೀನಿ, ಮತ್ತೆ ಇದಕ್ಕೆ ಲ್ಯಾಟ್ರಲ್ ಪೈಪ್ನೂ ಹಾಕಿದ್ದೀನಿ. ಅಲ್ಲಿಗೆ ಏನಾಯಿತು, ಒಂದು ತೆಂಗಿನ ಮರದ ಸೆಂಟ್ರಲ್ಲಿ ಐದು ಲ್ಯಾಟ್ರಲ್ ಪೈಪ್ ಆಯಿತು. ಅರಿಶಿನ ಒಂದು, ಬಾಳೆ, ಮತ್ತೆ ಅಡಿಕೆ, ಮತ್ತೆ ಬಾಳೆ, ಮತ್ತೆ ಅರಿಶಿನ, ಅಷ್ಟೊಂದೆಲ್ಲ ಮತ್ತೆ ಲ್ಯಾಟ್ರಲ್ ಪೈಪ್ ಬಂಡವಾಳ ಹಾಕೋಕ್ಕಾಗಲ್ಲ, ಮತ್ತೆ ಅದನ್ನ ಎತ್ತಿಡೋದು. ಆಮೇಲೆ ನಾವು ಇದಕ್ಕೆ ಹಾಕ್ಬೇಕು ಅಂದರೆ ಇನ್ಲೈನ್ ಲ್ಯಾಟ್ರಲ್ ಪೈಪ್ನೇ ಹಾಕಬೇಕು. ಇನ್ಲೈನ್ ಲ್ಯಾಟ್ರಲ್ ಪೈಪ್ ಹಾಕಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಬ್ಲ್ಯಾಕ್ ಆಗೋದು ಜಾಸ್ತಿ ಆಗ್ತಾ ಇರುತ್ತೆ. ಹಂಗಾಗಿ ನಮಗೆ ಅದು ಯಾವುದೋ ಪ್ರಾಬ್ಲಮ್ ಬೇಡ, ಮತ್ತು ತೆಂಗಿನ ಮರಕ್ಕೂ ಏನು ಲ್ಯಾಟ್ರಲ್ ಪೈಪ್ ಹಾಕೋದು ಅದೆಲ್ಲ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ನಾವೇ ಮಾಡಿದ್ವಿ. ಪೂರ್ತಿ ಲ್ಯಾಟ್ರಲ್ ಪೈಪ್ನ ತೆಗೆದಾಕ್ಬಿಟ್ಟು ನಾವು ಸ್ಪ್ರಿಂಕ್ಲರ್ ಇರಿಗೇಷನಿಗೆ ಬಂದ್ವಿ. ಸ್ಪ್ರಿಂಕ್ಲರ್ ಇರಿಗೇಷನಿಗೆ ಬಂದಾಗ ಏನಾಯಿತು, ನಮಗೆ ಒಂದು ತೊಂದರೆ ಏನು ಕಾಣಿಸ್ಲಿಲ್ಲ ಸ್ಪ್ರಿಂಕ್ಲರ್ ಇರಿಗೇಷನಲ್ಲಿ. ಯಾವ ಥರ ಪ್ಲಾನ್ ಮಾಡಬೇಕು ಅಂತ ನೋಡಿದಾಗ ತುಂಬ ಯೋಚನೆ ಮಾಡಿ ನೋಡಿದ್ವಿ. ಹತ್ತತ್ರ ನಾನು ನಮ್ಮ ತಾಯಿ ಬೈತಾ ಇರ್ತಾರೆ ಯಾವಾಗಲಾದ್ರು, ನಾನು ಹಿಂಗೆ ತೋಟಕ್ಕೆ ಬಂದು ನಿಂತ್ಕೊಂಡೆ ಅಂತಂದರೆ ಸುಮ್ಮನೆ ಒಂದು ಕಡೆ ನನಗೇನಾದ್ರು ಮಾಡಬೇಕು ಅಂತ ಅನ್ನಿಸ್ದಾಗ ನಾನು ಸುಮ್ಮನೆ ಒಂದು ಕಡೆ ಬಂದು ನಿಂತ್ಕೊಂಡ್ಬಿಡ್ತೀನಿ. ಒಂದು ಕಡೆ ಬಂದು ನಿಂತ್ಕೊಂಡು ಏನು ಮಾಡ್ತಿರ್ತೀನಿ, ಸುಮ್ಮನೆ ಅದನ್ನ ನೋಡ್ತಾ ಯೋಚನೆ ಮಾಡ್ತಾ ಇರ್ತೀನಿ. ಎಲ್ಲ ರೈತರು ಮಾಡಬೇಕಾಗಿರೋ ಇದೇ ಅದು, ಏನೋ ಕೆಲಸನೇ ಅದು. ಏನಕ್ಕೆ ಅದೇ ಕೆಲಸ ಏನಕ್ಕೆ ಮಾಡಬೇಕಪ್ಪ ಅಂತಂದರೆ, ನಾವೇನಾದರೂ ಮಾಡ್ತೀವಿ ಅಂತಂದರೆ ಫಸ್ಟ್ ನಮ್ಮ ಮೈಂಡಲ್ಲಿ ಒಂದು ಬ್ಲೂ ಪ್ರಿಂಟ್ ಇರಬೇಕು. ನಾವು ನಿಂತ್ಕೊಂಡ್ಬಿಟ್ಟು ಫಸ್ಟ್ ಸೂಕ್ಷ್ಮ ಗಮನಿಸ್ಬೇಕು. ನಾವು ಅಲ್ಲಿ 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 ಮಾಡಿದ್ರೆ ಏನಾಗುತ್ತೆ ಏನಾಗಲ್ಲ ಅದನ್ನೆಲ್ಲ ಗಮನಿಸ್ಲೇಬೇಕಾಗುತ್ತೆ. ನಾವು ರೈತರಾದವರು ನಮಗೆ ಎಲ್ಲಿಂದನೋ ದುಡ್ಡು ಬರಲ್ಲ, ನಾವೇನು ಬಿಸ್ನೆಸ್ ಮ್ಯಾನ್ಗಳೇನಲ್ಲ, ನಮಗೆ ಎಷ್ಟು ಆದಾಯ ಬರುತ್ತೆ ಅದ್ರಲ್ಲಿ ಸ್ವಲ್ಪ ತೆಗ್ದಾಕ್ತೀವಿ ಅನ್ನೋದಕ್ಕೆ. ನಾವು ಇದರಿಂದಲೇ ಎಲ್ಲದನ್ನೂ ಮಾಡಬೇಕಾಗಿರೋದ್ರಿಂದ ನಾವು ನಾನು ಬಂದಾಗೆಲ್ಲ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡೋದು ಯಾವ ಥರ ಆಗುತ್ತೆ ಅಂತ ಅಂದ್ಬಿಟ್ಟು. ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡೋದು ಯಾವ ಥರ ಆಗುತ್ತೆ ಅಂತ ನೋಡ್ತಾ ನೋಡ್ತಾ ನನಗೆ ಇದು ಪ್ಲ್ಯಾನ್ ಬಂತು. ಫಸ್ಟು ಅಂಗಡಿಗೆ ಹೋಗಿ ನಾನು ವಿಚಾರಿಸ್ದೆ ಯಾವ ಥರ ಜೆಟ್ ಸಿಗುತ್ತೆ, ಏನು ಎಷ್ಟೆಷ್ಟು ಉದ್ದ ಅದು ಸ್ಪ್ರಿಂಕಲ್ ಆಗುತ್ತೆ ಅನ್ನೋದನ್ನೆಲ್ಲ ವಿಚಾರಿಸ್ಬಿಟ್ಟು ಒಂದು ಜೆಟ್ನ ತಗೊಂಬಂದ್ಬಿಟ್ಟು ನಾನು ಎಲ್ಲ ಥರದ್ದು ಒಂದೊಂದು ಜೆಟ್ ತಗೊಂಬಂದು ಟೆಸ್ಟ್ ಮಾಡಿ ನೋಡಿದ್ದೆ ನಾನು. ಎಷ್ಟು ಪ್ರೆಷರ್ ಇದ್ದರೆ ಎಷ್ಟು ದೂರ ಸ್ಪ್ರಿಂಕಲ್ ಆಗುತ್ತೆ, ಎಲ್ಲ ರೈತರು ನೋಡಬೇಕಾಗಿರೋದೇ ಅದು, ನೋಡಲೇಬೇಕಾದ ಖಂಡಿತ. ಅದನ್ನೆಲ್ಲ ನೋಡ್ಬಿಟ್ಟು ನಾನು ಈ ಥರ ಜೆಟ್ ಸಿಸ್ಟಮ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಆಮೇಲೆ ಏನಾಯ್ತು ನನಗೆ, ಇಲ್ಲಿ ನಾವೇನು ಮಾಡಿದ್ದೀವಲ್ಲ, ನಮ್ಮದು ಮೇನ್ ಲೈನ್ ಬೇರೆ ಇದೆ, ಮೇನ್ ಲೈನಿಂದ ಸಬ್ ಲೈನು. ಈ ಸಬ್ ಲೈನ್ ನಾವು ಏನು ನಾವು ಲ್ಯಾಟ್ರಲ್ ಪೈಪ್ ಹಾಕಿದ್ವಲ್ಲ, ಲ್ಯಾಟ್ರಲ್ ಪೈಪ್ ಹಾಕಿದಾಗ ಬಳಸ್ಕೊಂಡಿದ್ದ ಸಬ್ ಲೈನೇ ಇದು. ಲ್ಯಾಟ್ರಲ್ ಪೈಪ್ನ ತೆಗ್ದಿದ್ದೀವಿ. ಲ್ಯಾಟ್ರಲ್ ಪೈಪ್ ಪೈಪ್ನ ತೆಗೆದ್ಬಿಟ್ಟು ಏನು ಸೆಂಟ್ರಲ್ ಟ್ಯಾಪ್ಗಳು ಇಟ್ಕೊಂಡಿದ್ದಲ್ಲ ಅದನ್ನೆಲ್ಲ ಕ್ಲೋಸ್ ಮಾಡಿದ್ದೀವಿ. ಅದೇ ಪೈಪಿಗೆ ನಾವೀಗ ಏನು ಒಂದು ಕಾಲು ಇಂಚಿಂದು ಏನು ಎಮ್ ಟಿ ಹಾಕ್ಬಿಟ್ಟು ಬೆಂಡನ್ನ ಎತ್ಕೊಂಡಿದ್ದೀವಿ. ಅದರಿಂದ ಮತ್ತೆ ಹಾಫ್ ಇಂಚು ನಾವು ಕೆಳಗಡೆ ಉಣಿರೋದು ಹಾಫ್ ಇಂಚು. ನಿಮಗೆ ಆಶ್ಚರ್ಯ ಆಗ್ಬೋದು, ಹಾಫ್ ಇಂಚಲ್ಲೇ ನಮಗೆ ಎಲ್ಲ ಜಮೀನಿಗೂ ನೀರು, ಎಲ್ಲ ಕಡೆ ಜಮೀನು ಎಲ್ಲ ಕಡೆಗೂ ನೀರು ಹೋಗ್ತಾ ಇದೆ. ನಮಗೆ ಈಗ ಹೆಂಗಾಗಿತ್ತಪ್ಪ ಅಂತ ನಾವು ಹಾಫ್ ಇಂಚ್ ಏನಕ್ಕೆ ಹಾಕಿದೀವಿ ಅಂತಂದ್ರೆ, ನಾವು ಕರೆಕ್ಟಾಗಿ ಒಂದು ಬ್ಲೂ ಪ್ರಿಂಟ್ ಮಾಡ್ಕೊಂಡು ಲೆಕ್ಕ ಹಾಕಿದಾಗ ಒಂದು ಐದು ನಿಮಿಷ ಕುತ್ಕೊಂಡು ಯೋಚನೆ ಮಾಡಿದಾಗ ಏನಾಗುತ್ತೆ ಅಂದರೆ, ಕಾಸ್ಟ್ ಎಲ್ಲೆಲ್ಲಿ ಕಟ್ ಮಾಡ್ಬೋದು ಅಂತ ನಮಗೆ ಹೊಳಿತಾ ಹೋಗುತ್ತೆ. ಅದನ್ನೆಲ್ಲದನ್ನು ನಾವು ಕಡಿಮೆ ಮಾಡ್ಕೊಂತ ಹೋಗ್ಬೋದು. ನಾವು ಹೆಂಗೆ ಮಾಡಿದ್ದೀವಿ, ನಾನೇನಾದ್ರು ಯೋಚನೆ ಮಾಡಲಿಲ್ಲ, ಬೇರೆ ಯಾರನ್ನಾದ್ರೂ ಕೇಳ್ಕೊಂಡು ಮಾಡಿದ್ದೀನಿ ಅಂತಂದರೆ ನಾನು ಇಲ್ಲಿ ಉಣಿರೋ ಪೈಪ್ನ ಒಂದು ಕಾಲು ಇಂಚ್ ಪೈಪ್ ಉಣ್ಬೇಕಾಗಿತ್ತು. ಯಾಕೆಂದ್ರೆ ಒಂದು ಕಾಲು ಇಂಚ್ ಪೈಪ್ ಏನಕ್ಕೆ ಅವಶ್ಯಕತೆ ಇರೋದು ಅಂತಂದರೆ, ನಾವು ದೊಡ್ಡ ಜೆಟ್ನ ಸ್ವಲ್ಪ ದೊಡ್ಡದಾಕ್ಬೇಕು ಅಂದಾಗ, ಜೆಟ್ಟಿನ ನಾಜಲ್ ಸೈಜ್ ದೊಡ್ಡದಾಗಿದ್ದಾಗ, ಆಮೇಲೆ ನೀರು ಜಾಸ್ತಿ ಡೆಲಿವರಿ ಆಗುತ್ತೆ ಲೈನಲ್ಲಿ ಅಂದಾಗ, ಆಮೇಲೆ ಜೆಟ್ಟಿನ ಸಂಖ್ಯೆ ಜಾಸ್ತಿ ಮಾಡ್ಕೊಂಡಾಗ ನಾವು ಒಂದು ಕಾಲು ಇಂಚ್ ಪೈಪ್ ಹಾಕಬೇಕಾಗುತ್ತೆ. ಅದಕ್ಕಿಂತ ಒಂದು ಇಂಚೋ ಒಂದು ಕಾಲು ಇಂಚೋ ಹಾಕಬೇಕಾಗುತ್ತೆ. ಬಟ್ ನಾವಿಲ್ಲಿ ಹಾಕೊಂಡಿರೋದೇನಪ್ಪ ಅಂತಂದರೆ <clears throat> ಬರೀ ಹಾಫ್ ಇಂಚ್ ಪೈಪ್ ಮಾತ್ರ ಹಾಕಿದ್ದೀವಿ. ಯಾಕೆಂದರೆ ನಮಗೆ ಒಂದು ಲೈನಿಗೆ ಬರೋದು ಬರೀ ಮೂರು ಜೆಟ್ ಮಾತ್ರ ಬರುತ್ತೆ. ಮೂವತ್ತಡಿ ಮೂವತ್ತಡಿಗೆ ಒಂದೊಂದು ಜೆಟ್ ಹಾಕಿದ್ದೀವಿ, ಮೂರು ಜೆಟ್ ಮಾತ್ರ ಬರುತ್ತೆ. ಮೂರು ಜೆಟ್ ಮಾತ್ರ ಬರೋದ್ರಿಂದ ನಮ್ಮ ನಮ್ಮ ಪೈಪ್ ಲೈನು ಜಮೀನಿನ ಸೆಂಟ್ರಲ್ ಇರೋದ್ರಿಂದ, ಮೈನ್ ಲೈನು ಮತ್ತು ಸಬ್ ಲೈನ್ ಎರಡು ಜಮೀನು ಸೆಂಟ್ರಲ್ ಇರೋದ್ರಿಂದ ಈ ಕಡೆ ಮೂರು ಜೆಟ್ ಇದೆ, ಈ ಕಡೆ ಮೂರು ಜೆಟ್ ಇದೆ. ಹಂಗಾಗಿ ನಮಗೆ ಹಾಫ್ ಇಂಚು ಪೈಪೇ ಸಾಕಾತು, ಹಾಫ್ ಇಂಚು ಪೈಪೇ ಸಾಕಾತು. ಹಾಫ್ ಇಂಚು ಪೈಪ್ ಅಂತಲೇ ಇದು ಮಾಡ್ಕೊಂಡಿದ್ದು. ನಾವು ಪ್ರತಿಯೊಂದು ಲೈನಿಗೂ ನಾವು ಒಂದೊಂದು ಬಾಲ್ವಾಲ್ ಇಟ್ಕೊಂಡಿದ್ದೀವಿ. ನಾವು ಇದನ್ನೇನಕ್ಕೆ ಬಾಲ್ವಾಲ್ ಇಟ್ಕೊಂಡಿದ್ದೀವಪ್ಪ ಅಂತಂದರೆ, ಮೇಯ್ನಾಗಿ ಏನಾಗುತ್ತಪ್ಪ ಅಂತಂದರೆ ವೋಲ್ಟೇಜ್ ವೇರಿಯೇಷನ್ ಜಾಸ್ತಿ ಆಗ್ತಾ ಇರುತ್ತೆ ನಮಗೆ. ಹೆಂಗೆ ಅಂತಂದರೆ ನಮಗೆ ಬೇಸಿಗೆ ಟೈಮಲ್ಲಿ ಸ್ವಲ್ಪ ವೋಲ್ಟೇಜ್ ಕಡಿಮೆ ಆಗ್ತಾ ಇರುತ್ತೆ. ಮಳೆಗಾಲದಲ್ಲಿ ಯಾರೂ ಬೋರ್ವೆಲ್ ಆನ್ ಮಾಡಿಲ್ಲ ಅಂದಾಗ ವೋಲ್ಟೇಜ್ ನಮಗೆ ಜಾಸ್ತಿ ಇರುತ್ತೆ. ಆಮೇಲೆ ಪವರ್ ಪ್ರೊಡಕ್ಷನ್ನು ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಹಂಗಾಗಿ ನಮಗೆ ವೋಲ್ಟೇಜ್ ಮಳೆಗಾಲದಲ್ಲಿ ಜಾಸ್ತಿ ಸಿಗ್ತಾ ಇರುತ್ತೆ. ನಮಗೆ ಬೇಸಿಗೆಗಾಲದಲ್ಲಿ ಕಡಿಮೆ ಆದಾಗ ಏನಾಗುತ್ತೆ, ನಾವು ಹೆಂಗೆ ಮಾಡಿದೀವಪ್ಪ ಅಂತಂದ್ರೆ, ಈಗ ನಮ್ದಿರೋದು ಮೂರು ಎಚ್ ಪಿ ಮೋಟ್ರ್ ಇದೆ. ಮೂರು ಎಚ್ ಪಿ ಮೋಟ್ರಿಗೆ ಒಂದ್ಸರಿ ನಾವು ಮೋಟ್ರ್ ಆನ್ ಮಾಡಿದ್ವಿ ಅಂತಂದರೆ ಸುಮಾರು ಹತ್ತತ್ರ ಒಂದು ಮೂರು ಲೈನು ಅಂದರೆ ಆರು ಮೂರು ಹದಿನೆಂಟು, ಹದಿನೆಂಟು ಪ್ಲಸ್ ಇನ್ನೊಂದು ಸ್ವಲ್ಪ ವೋಲ್ಟೇಜ್ ಜಾಸ್ತಿ ಇತ್ತು ಅಂದ್ರೂ ಇಪ್ಪತ್ತೊಂದು ಸ್ಪ್ರಿಂಕ್ಲರ್ ಸ್ಪ್ರಿಂಕಲ್ ಆಗುತ್ತೆ. ಇಪ್ಪತ್ತೊಂದು ಸ್ಪ್ರಿಂಕ್ಲರ್ ಸಫಿಷಿಯೆಂಟಾಗಿ ಓಡುತ್ತೆ. ಅಂದರೆ ಒಂದು ಕೆ ಜಿ ಪ್ರೆಷರ್ ಇರುತ್ತೆ, ಒಂದು ಕೆ ಜಿ ಒಂದೂವರೆ ಕೆ ಜಿ ಪ್ರೆಷರ್ ಇರುತ್ತೆ, ಅಷ್ಟಕ್ಕೆ ಸಫಿಷಿಯೆಂಟಾಗಿ ಓಡುತ್ತೆ. ಹಂಗಾಗಿ ನಾವೇನು ಮಾಡಿದ್ವಪ್ಪ ಅಂತಂದ್ರೆ ಇಲ್ಲಿ ವೋಲ್ಟೇಜ್ ಸ್ವಲ್ಪ ಕಡಿಮೆ ಆಗ್ತಾ ಬಂದ್ರೂ ಒಂದು ಕಂಟ್ರೋಲ್ನ ಆಫ್ ಮಾಡಿದ್ವಿ ಅಂತಂದರೆ ನಾವು ಈ ಕಡೆ ಮೂರು ಜೆಟ್ಟಿನ ಮಾತ್ರ ಕಡಿಮೆ ಆಗುತ್ತೆ. ನಾವು ಆ ಥರ ಎಷ್ಟು ಇಪ್ಪತ್ತೊಂದರಿಂದ ಒಂದು ಯಾವ್ದಾದ್ರು ಕಂಟ್ರೋಲ್ ಒಂದು ಸ್ವಲ್ಪ ವೋಲ್ಟೇಜ್ ಕಡಿಮೆ ಆಯ್ತು ಅಂದರೆ ಒಂದು ಬಾಲ್ವಲ್ ಆಫ್ ಮಾಡ್ತೀವಿ. ಒಂದು ಬಾಲ್ವಲ್ ಆಫ್ ಮಾಡಿದಾಗ ಹದಿನೆಂಟು ಆಗುತ್ತೆ. ಇನ್ನೂ ಸ್ವಲ್ಪ ವೋಲ್ಟೇಜ್ ಕಡಿಮೆ ಆಯ್ತು ಅಂದರೆ ಇನ್ನೊಂದು ಬಾಲ್ವಲ್ ಆಫ್ ಮಾಡ್ತೀವಿ. ಇನ್ನೊಂದು ಬಾಲ್ವಲ್ ಆಫ್ ಮಾಡಿದ್ರೆ ಬರೀ ಹದಿನೈದು ಆಗುತ್ತೆ. ಅವಾಗ ನಮಗೆ ಏನಾಗುತ್ತೆ, ನಾವು ಎಷ್ಟು ಡಿಸ್ಟೆನ್ಸಿಗೆ ಅದು ನೀರು ತಲುಪಬೇಕು ಅಂತ ಅಂದ್ಕೊಂಡಿದ್ವಲ್ಲ ಅಷ್ಟು ಡಿಸ್ಟೆನ್ಸಿಗೆ ನೀರು ಆರಾಮಾಗಿ ತಲುಪುತ್ತೆ. ಹಂಗಾಗಿ ನಾವು ಆ ಪ್ರೆಷರ್ನ ಏನು ಪ್ರೆಷರ್ ಇದೆ ಏನು ವೋಲ್ಟೇಜ್ ಇದೆ ಅದಕ್ಕೆ ತಕ್ಕನಾಗಿ ನಾವು ಸ್ವಲ್ಪ ಕಡಿಮೆ ಮಾಡ್ಕೊಂತ ಬಂದಾಗ ಸಫಿಷಿಯೆಂಟಾಗಿ ತಲುಪುತ್ತೆ. ಹಂಗಾಗಿ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಅಂದರೆ ಮತ್ತು ಇದಕ್ಕೊಂದು ಸಬ್ಲೈನಿಗೂ ಕಂಟ್ರೋಲ್ ಇದೆ. ಸಬ್ಲೈನಿಗೂ ಬಾಲ್ವಲ್ಲಿ ಇಟ್ಕೊಂಡಿದ್ದೀವಿ, ಮೇನ್ ಲೈನ್ ಸಬ್ಲೈನಿಗೂ ಬಾಲ್ವಲ್ಲಿ ಇಟ್ಕೊಂಡಿದ್ದೀವಿ, ಮತ್ತು ಇಲ್ಲಿಂದನೂ ಬಾಲ್ವಲ್ಲಿ ಇಟ್ಕೊಂಡಿದ್ದೀವಿ. ಹಂಗಾಗಿ ನಮಗೆ ಇದು ಯಾವುದು ಏನು ವೋಲ್ಟೇಜ್ ವ್ಯತ್ಯಾಸ ಆಗಲಿ ಇನ್ನೊಂದಾಗಲಿ ಏನಾದ್ರೂ ತೊಂದರೆ ಆಗಲ್ಲ. ಆಮೇಲೆ ನಮಗಿಲ್ಲಿ <clears throat> ನೀವು ನೋಡ್ಬೋದು, ಈ ಸ್ಟ್ಯಾಂಡಿಗೆ ನಾವೇನು ಮಾಡಿದ್ವಪ್ಪ ಅಂತಂದರೆ, ಈ ಇದು ಹಾಫ್ ಇಂಚ್ ಪೈಪೇ ಇದೆ, ಬಟ್ ಹಾಫ್ ಇಂಚ್ ಪೈಪ್ ಇದ್ರೂ ಈ ಸ್ಟ್ಯಾಂಡಿಗೆ ಮಾತ್ರ ಬೇರೆ ಕ್ವಾಲಿಟಿ. ಇದು ಸಿಕ್ಸ್ಟೀನ್ ಕೆ ಜಿ ಪ್ರೆಸರ್ ಅನ್ಸುತ್ತೆ, ಇದು ಸಿಕ್ಸ್ಟೀನ್ ಕೆ ಜಿ ಪ್ರೆಸರ್. ಇದು ಸ್ವಲ್ಪ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಇದೆ. ನಮಗೆ ಮೇಲ್ಗಡೆ ಹಾಫ್ ಇಂಚ್ ಕಾಣಿಸಿದ್ರು ಒಳಗಡೆ ಒಂದು ಟ್ವೆಲ್ ಎಮ್ ಎಮ್ ಮಾತ್ರ ಇದೆ ಜಾಗ, ಏನು ನೀರು ಫ್ಲೋ ಆಗೋದಕ್ಕೆ. ನಾವು ಸ್ಟ್ಯಾಂಡಿಗೆಲ್ಲ ಅದನ್ನು ಅದನ್ನೇ ಬಳಸಿದ್ದೀವಿ. ಈ ಒಳಗಡೆ ಉಣಿರೋ ಕೆಳಗಡೆ ನೆಲದಲ್ಲಿ ಉಣಿರೋ ಪೈಪ್ ಏನಿದೆ ಮಾಮೂಲಿ I S I pipe ಇದೆ. I S I pipe ಅದೊಂದು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಲೆಂತ್ ಇತ್ತು ಅನ್ಸುತ್ತೆ, ಆ ಪೈಪ್ ಇದೆ. ಸ್ಟ್ಯಾಂಡಿಗೆ ಮಾತ್ರ ನಾವು ಇದನ್ನು ಬಳಸಿದ್ದೀವಿ. ಏನು sixty K G pressure pipe ಬಳಸಿದ್ದೀವಿ. ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದೆ, ಸ್ವಲ್ಪ ಸ್ಟೇಬಲ್ ಆಗಿ ನಿಲ್ಲುತ್ತೆ. ನಾವೇನಾದ್ರು ನೀರು ಇದು ಸ್ವಿಂಗ್ ಆರಮ್ ಏನಾರು ಈ ಥರ ಹೊಡಿಬೇಕಾದ್ರೆ ಈ ಥರ ಶೇಕ್ ಆಗೋದಿಲ್ಲ. ಇದು ಸ್ವಲ್ಪ ಶೇಕ್ ಆದ್ರೂ ಸ್ವಲ್ಪ ಮಟ್ಟಿಗೆ ಶೇಕ್ ಆಗುತ್ತೆ, ಬಿಟ್ಟರೆ ಜಾಸ್ತಿ ಶೇಕ್ ಆಗೋದಿಲ್ಲ. ಹಂಗಾಗ್ಬಿಟ್ಟು ನಾವು ಥಿಕ್ನೆಸ್ ಜಾಸ್ತಿ ಇರೋ ಪೈಪ್ನ ಬಳಸಿದ್ದೀವಿ. ಆಮೇಲೆ ಸ್ವಲ್ಪ ದನ ಕರುಗಳು ಏನಾದ್ರು ಉಜ್ಜಾಡಿದ್ದು ಅಂತಂದ್ರೂ ನಾವು ಮುರ್ಕೊಂಡು ಹೋಗಲ್ಲ ಇದು. ಹಂಗಾಗಿ ಈ ಪೈಪ್ನ ಬಳಸಿದ್ದೀವಿ. ಆಮೇಲೆ ಇದಕ್ಕೇನೋ ಸಪೋರ್ಟಿವ್ ಆಗಿ ನಾವು ಬೇರೆ ಏನಾರು ಈಗ ನೆಲದಲ್ಲಿ ಉಂಡ್ರೆ ಪೈಪ್ನ ಬಳಸಿದ್ರೆ ನಾವು ಸಪೋರ್ಟಿವ್ ಆಗಿ ಏನಾದ್ರು ಕೊಡಬೇಕಾಗಿತ್ತು. ನಾವೇನು ಕೊಟ್ರು ಕಬ್ಬಣದ ಏನಾರು ರಾಡ್ ಕೊಟ್ವಿ ಅಂದರೆ ತುಕ್ಕಿಡ್ದು ಹೋಗುತ್ತೆ. ಆಮೇಲೆ ಈ ನಾವು ಮರದ್ದೇನಾರು ಗುಜ್ಜು ಏನಾರು ನೆಟ್ವಿ ಅಂತಂದ್ರೆ ಕೊಳತ್ಬಿಟ್ಟು ಹೋಗುತ್ತೆ. ಹಂಗಾಗ್ಬಿಟ್ಟು ಅದು ಯಾವುದು ಬೇಡ, ಅದು ಯಾವ್ದ್ರದ್ದು ಇದಕ್ಕೆ ಡಿಪೆಂಡೆನ್ಸಿ ಬೇಡ ಅಂತ ಅಂದ್ಬಿಟ್ಟು ನಾವು ಈ ಥರ ಪೈಪ್ನ ಹಾಕಿದ್ದೀವಿ. ಆಮೇಲೆ ಇದರಿಂದ ನಮಗೆ ಅನುಕೂಲ ಆಗಿದೆ. ಆಮೇಲೆ ಮತ್ತೆ ಕೆಲವ್ರು ಏನಾಗುತ್ತೆ, ನೀವು ತುಂಬ ಜನ ಕೇಳ್ತಿರ್ತಾರೆ, ಫಸ್ಟ್ ಬರೋದು ಅದೇ ಜೆಟ್ ಅಂತ ಅಂದಾಗ ಮೈಂಡಲ್ಲಿ ಬರೋ ಕ್ವಶನ್ ಏನಪ್ಪ ಅಂದರೆ, ಲೈನಿಂದ ಲೈನಿಗೆ ಎಷ್ಟಿದೆ, ಜೆಟ್ಟಿಂದ ಜೆಟ್ಟಿಗೆ ಎಷ್ಟು ಡಿಸ್ಟೆನ್ಸ್ ಇಟ್ಟಿದ್ದೀರಾ ಅಂತ ಕೇಳ್ತಾರೆ. <clears throat> ನಾವು ಲೈನಿಂದ ಲೈನಿಗೆ ಮೂವತ್ತಡಿ ಡಿಸ್ಟೆನ್ಸ್ ಇದೆ. ನೀವು ನೋಡ್ಬೋದು, ಇಲ್ಲಿ ತೆಂಗಿನ ಮರದಿಂದ ಒಂದು ಮೂರಡಿ ದೂರಕ್ಕಿದೆ ಈ ಜೆಟ್ಟು. ಅದೇ ಥರನೇ ಆ ಲೈನು ಅಷ್ಟೇ, ತೆಂಗಿನ ಮರದಿಂದ ಒಂದು ಮೂರಡಿ ದೂರ ಇದೆ, <clears throat> ಮೂರಡಿ ದೂರಕ್ಕಿದೆ. ನಮ್ಮ ತೆಂಗಿನ ಮರ ಎಲ್ಲ ಬಂದ್ಬಿಟ್ಟು ಮೂವತ್ತೆರಡು ಅಡಿ ಡಿಸ್ಟೆನ್ಸಲ್ಲಿದೆ. ಒಂದು ತೆಂಗಿನ ಮರದ ಒಂದು ತೆಂಗಿನವರೆಗೆ ಮೂವತ್ತೆರಡು ಅಡಿ ಇದೆ. ಇದು ಅಷ್ಟೇ ಮೂವತ್ತೆರಡು ಅಡಿ ಇದೆ, ಒಂದು ಜೆಟ್ಟಿಂದ ಒಂದು ಜೆಟ್ಟಿಗೆ ಮೂವತ್ತೆರಡು ಅಡಿ ಇದೆ. ಇದೇನಾಗುತ್ತೆ, ಈ ಜೆಟ್ಟಿನ ನೀರು <clears throat> ಆ ಜೆಟ್ಟಿನ ಬ ಬುಡಕನಾಗ ಹೋಗಿ ಬೀಳುತ್ತೆ, ಆ ಜೆಟ್ಟಿನ ನೀರು ಅಷ್ಟೇ ಈ ಜೆಟ್ಟಿನ ಬುಡಕನಾಗ ಹೋಗಿ ಬೀಳುತ್ತೆ. ಅಂದರೆ ನಾವು ಸ್ಪ್ರಿಂಕ್ಲರ್ ಇರಿಗೇಷನ್ ಬಗ್ಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬೋದು, ಸಹಜ ಬದುಕಲ್ಲಿ ಇದೆ ಸ್ಪ್ರಿಂಕ್ಲರ್ ಇರಿಗೇಷನ್ ಬಗ್ಗೆ ಸ್ಕೆಚ್ ಸಮೇತನೂ ಎರಡು ವಿಡಿಯೋ ಮಾಡಿದ್ದೀನಿ. ಆ ಆ ವಿಡಿಯೋದಲ್ಲಿ ಅಲ್ಲಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಸಿಗುತ್ತೆ. ನಾನು ಇಲ್ಲಿ ಏನು ಬೇಸಿಕ್ಕಾಗಿ ಏನು ಚಿಕ್ಕ ಚಿಕ್ಕ ವಿಷಯಗಳಿದೆ ಅದನ್ನು ಹೇಳ್ಕೊಂತ ಹೋಗ್ತೀನಿ ನಾನು. ಈಗ ಇದರಿಂದ ಅದ್ರ ದಡಕ್ಕೆ ಹೋಗುತ್ತೆ, ಮತ್ತು ಅದರಿಂದ ಇದ್ರ ದಡಕ್ಕೆ ಬೀಳುತ್ತೆ. ಆಮೇಲೆ ಜೆಟ್ಟಿಂದ ಜೆಟ್ಟಿಗೂ ಅಷ್ಟೇ, ಇದೆರಡು ಲೈನಿಂದ ಲೈನ್ ಆಯಿತು. ಲೈನಿಂದ ಲೈನಿಗೂ ಮೂವತ್ತೆರಡು ಅಡಿ ಇದೆ. ಜೆಟ್ಟಿಂದ ಜೆಟ್ಟಿಗೆ ಬರೀ ಹತ್ತತ್ರ ಒಂದು ಮೂವತ್ತಡಿ ಇದೆ, ಇಪ್ಪತ್ತೆಂಟರಿಂದ ಮೂವತ್ತಡಿ ಇದೆ, ಇಪ್ಪತ್ತೆಂಟರಿಂದ ಮೂವತ್ತಡಿ ಇದೆ. ಇದು ಅಷ್ಟೇ, ಈ ಜೆಟ್ಟಿನ ನೀರು ಆ ಜೆಟ್ಟಿನ ಬುಡಕ್ಕೆ ಹೋಗಿ ಬೀಳುತ್ತೆ, ಆ ಜೆಟ್ಟಿನ ನೀರು ಈ ಜೆಟ್ಟಿನ ಬುಡಕ್ಕೆ ಬಂದು ಬೀಳುತ್ತೆ. ಏನಾಗುತ್ತೆ, ನಾವು ಕರೆಕ್ಟಾಗಿ ಪ್ರೆಷರ್ ಕೊಟ್ಟಾಗ, ಏನೋ ಈ ಕಂಪ್ನಿಯವರು ನಾನೀಗ ಹಾಕಿರೋದು ಶೈನ್ ಕಂಪ್ನಿ ಜೆಟ್ಟಿದು, ಈ ಜೆಟ್ಟಲ್ಲಿ ನಾವು ಮೇಲ್ಗಡೆ ಕವರ್ ನೋಡಿದಾಗ ಅದರಲ್ಲಿದೆ ಒಂದು ಕೆ ಜಿ ಪ್ರೆಷರ್ ಕೊಟ್ಟರೆ ಕರೆಕ್ಟಾಗಿ ಇಪ್ಪತ್ತೈದು ಅಡಿ ದೂರ ಸ್ಪ್ರಿಂಕಲ್ ಆಗುತ್ತೆ ಅಂದ್ಬಿಟ್ಟು. ನಾವು ಹತ್ರ ಒಂದೂವರೆ ಕೆ ಜಿ ಎರಡು ಕೆ ಜಿ ಕೊಡೋದ್ರಿಂದ ಒಂದು ಮೂವತ್ತಡಿ ದೂರಕ್ಕೂ ಸ್ಪ್ರಿಂಕಲ್ ಆಗುತ್ತೆ. ಮೂರು ಕೆ ಜಿ ಪ್ರೆಷರ್ ಕೊಟ್ಟರೆ ಮೂವತ್ತೆರಡು ಅಡಿ ಸ್ಪ್ರಿಂಕಲ್ ಆಗುತ್ತೆ ಅಂತ ಇದೆ. ಹಂಗಾಗಿ ನಾವು ಹತ್ತತ್ರ ಒಂದೂವರೆ ಕೆ ಜಿ ಎರಡು ಕೆ ಜಿ ಪ್ರೆಷರ್ ಇರೋ ಥರ ನೋಡ್ಕೊಂಡಿರ್ತೀವಿ. ಹಂಗಾಗಿ ಇದರಿಂದ ಅದಕ್ಕೆ ಬೀಳುತ್ತೆ, ಅದರಿಂದ ಇದಕ್ಕೆ ಬೀಳುತ್ತೆ. ನಾವೀಗ ಇದನ್ನ ಇನ್ನೊಂದು ಎರಡು ಥರ ಮಾಡ್ಬೋದು. ಇನ್ನೂ ಕಾಸ್ಟ್ ಕಡಿಮೆ ಮಾಡಬೇಕು ಅಂತ ನೋಡಿದಾಗ ಏನಾಯಿತು, ಈ ಮಧ್ಯದಲ್ಲಿರೋದೊಂದು ಲೈನ್ ಕ್ಯಾನ್ಸಲ್ ಮಾಡ್ಬೋದಾಗಿತ್ತು ನಾವು. ಏನೋ ಲೈನಿಂದ ಲೈನಿಗೆ ಮೂವತ್ತಡಿ ಇದೆಯಲ್ಲ, ಲೈನಿಂದ ಲೈನಿಗೆ ಅರವತ್ತಡಿ ಮಾಡ್ಬೋದಾಗಿತ್ತು. ಲೈನಿಂದ ಲೈನಿಗೆ ಅರವತ್ತಡಿ, ಬಟ್ ಜೆಟ್ಟಿಂದ ಜೆಟ್ಟಿ ಮೂವತ್ತಡಿ ಮಾಡ್ಬೋದಾಗಿತ್ತು. ಅವಾಗ ಏನಾಗ್ತಿತ್ತು, ನಮಗೀಗ ನಮ್ಮ ಈ ಜಮೀನಲ್ಲಿ ಒಂದೂವರೆ ಎಕರೆ ಜಮೀನಲ್ಲಿ ಎಂಟು ಲೈನ್ ಬಂದಿದೆ, ಇದೇ ಥರದ್ದು ಎಂಟು ಲೈನ್ ಬಂದಿದೆ. ಎಂಟು ಲೈನ್ ಬಂದಿರೋದು ನಾವು ನಾಲ್ಕು ಲೈನಿಗೆ ಮಾಡ್ಬೋದಾಗಿತ್ತು. ನಾಲ್ಕು ಲೈನಿಗೆ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ ಈ ಲೈನಲ್ಲಿ ಜೆಟ್ ಬರಲ್ಲ, ಆ ಕಡೆ ಲಾಸ್ಟ್ ಲೈನಲ್ಲಿ ಜೆಟ್ ಇದೆಯಲ್ಲ ಆ ಜೆಟ್ ಇರುತ್ತೆ, ಆ ಲೈನ್ ಇರುತ್ತೆ. ಆಮೇಲೆ ಈ ಕಡೆ ಲೈನ್ ಇದೆಯಲ್ಲ ಈ ಕಡೆ ಲೈನ್ ಇರುತ್ತೆ. ಈ ಲೈನು ಈ ಲೈನ್ ಎರಡು ಏನಾಗುತ್ತೆ ಅಂದರೆ ಆ ಜೆಟ್ಟಿನ ನೀರು ಇಲ್ಲಿಗೆ ಬೀಳುತ್ತೆ, ಈ ಜೆಟ್ಟಿನ ನೀರು ಇಲ್ಲಿಗೆ ಬೀಳುತ್ತೆ. ಬಟ್ ಇಲ್ಲಿ ಸೆಂಟ್ರಲ್ ಲೈನ್ ಜೆಟ್ಟಿನ ಅವಶ್ಯಕತೆ ಇರಲಿಲ್ಲ. ಬಟ್ ನಾವು ಇಲ್ಲಿ ಏನಕ್ಕೆ ಮಾಡಿದೀವಪ್ಪ ಅಂತಂದರೆ ನಾವು ಸ್ವಲ್ಪ ಒತ್ತೊತ್ತಾಗಿ ಬೆಳೆಗಳು ಇಟ್ಟಿರೋದ್ರಿಂದ ಏನಾಗುತ್ತೆ ಅಂತಂದರೆ ಈಗ ನಮಗೆ ನೀವು ನೋಡ್ಬೋದು ಈ ಜೆಟ್ ಇದೆಯಲ್ಲ, ಈ ಜೆಟ್ಟಿನ ನೀರು ಏನಾಗುತ್ತೆ ಅಂತಂದರೆ ನಾವು ಈ ಕಡೆ ಏನಾದ್ರು ಹೊಡಿಬೇಕಾದ್ರೆ ಏನಾಗುತ್ತಪ್ಪ ಅಂತಂದರೆ ಸ್ವಲ್ಪ ದೂರ ಹಿಂಗೆ ಸ್ಪ್ರಿಂಕಲ್ ಆಗ್ತಾ ಸ್ಪ್ರಿಂಕಲ್ ಆಗ್ತಾ ಇಲ್ಲಿ ಯಾವುದೋ ಒಂದು ಗಿಡ ಕೊಡಿಯುತ್ತೆ. ಇಲ್ಲಿ ಯಾವುದೋ ಒಂದು ಗಿಡ ಕೊಡಿದಾಗ ಇಲ್ಲೇ ಬೀಳುತ್ತೆ ನೀರು. ಇಲ್ಲೇ ಬಿದ್ದಾಗ ಏನಾಗುತ್ತೆ, ಈ ಗಿಡದಿಂದ ಆ ಕಡೆ ಏನು ಗಿಡಗಳಿದಾವೆ ಆ ಕಡೆ ಜಾಗ ಏನೈತೆ ಆ ಜಾಗ ಡ್ರೈ ಆಗಿ ಹಂಗೆ ಉಳಿಯುತ್ತೆ. ಹಂಗಾಗಿ ನಾವೇನು ಮಾಡಿದ್ವಿ ಅಂತಂದ್ರೆ ಈ ಜೆಟ್ಟಿನ ನೀರು ಆ ಕಡೆ ಹೋಗ್ಲಿಲ್ಲ ಅಂತಂದ್ರೂ ಆ ಕಡೆ ಜೆಟ್ಟಿನ ನೀರು ಸ್ವಲ್ಪ ಈ ಕಡೆ ಬರ್ತಾ ಇರಲಿ ಅಂತ ಅಂದ್ಬಿಟ್ಟು ಅದು ಇದ್ರ ಬಡ್ಡಿಗೆ ಬೀಳುತ್ತೆ. ಹಂಗಾಗಿ ಇದ್ರ ಬುಡಕ್ಕೆ ಬೀಳೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅದು ಅರ್ಧ ದೂರ ಗಿಡಗಳಿಗೆ ಸ್ವಲ್ಪ ಅರ್ಧ ದೂರಕ್ಕೆ ಬಿದ್ರು ಇದು ಅರ್ಧ ದೂರಕ್ಕೆ ಬಿದ್ರು ಫುಲ್ ಕವರ್ ಆಗುತ್ತೆ. ಆಮೇಲೆ ಇಲ್ಲಿ ಗಿಡದ ಜೆಟ್ಟಿಂದ ಜೆಟ್ಟಿಗೂ ಅಷ್ಟೇ, ಈ ಕಡೆಯಿಂದ ಯಾವ್ದಾದ್ರು ಬೆಳೆ ಅಡ್ಡ ಬಂತು ಅಂದ್ರೂ ಇದು ಅರ್ಧ ದೂರ ಹೋದ್ರು ಅದು ಅರ್ಧ ದೂರ ಬಂದ್ರೂ ಫುಲ್ ಕವರ್ ಆಗಿ ಕಮ್ ಫುಲ್ ಕಂಪ್ಲೀಟ್ ಆಗುತ್ತೆ. ಹಂಗೆ ಕವರ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಜೆಟ್ಟಿಂದ ಜೆಟ್ಟಿಗೂ ಲೈನಿಂದ ಲೈನಿಗೂ ಸೇಮ್ ಡಿಸ್ಟೆನ್ಸ್ ಇಟ್ಟಿದ್ದೀವಿ ನಾವು. ಆಮೇಲೆ ನಮಗೆ ಇದರಲ್ಲಿ ಏನು ಬೇರೆ ಏನು ಪ್ರಾಬ್ಲಮ್ ಬಂದಿಲ್ಲ. ಇಲ್ಲಿವರೆಗೂ ಬರ್ತಿರೋ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಈ ಸ್ವಿಂಗಾರಮ್ ನಾಜಲ್ ಇದೆಯಲ್ಲ, ಸ್ವಿಂಗಾರಮ್ ನಾಜಲ್ ಇರೋದು ಮೂರು ಎಮ್ ಎಮ್ ಏನೋ ಬರುತ್ತೆ ಇದು. ನೀವು ನೋಡ್ಬೋದು, ನಾನು ನಿಮಗೆ ಬಿಚ್ಬಿಟ್ಟು ತೋರಿಸ್ತೀನಿ. ಇದು ಸ್ವಿಂಗಾರಮ್ ನಾಜಲ್ ಇರೋದು ಮೂರು ಎಮ್ ಎಮ್ ಬರುತ್ತೆ ಇದು. ಇದು ಎ ಇ ಫಾರ್ಟಿ ಅಂತ ಅಂದ್ಬಿಟ್ಟು ಜೆಟ್ ಮಾಡಲ್ ಬಂದ್ಬಿಟ್ಟು ಶೈನ್ ಕಂಪ್ನಿ ಜೆಟ್ ಇದು. ಎ ಇ ಫಾರ್ಟಿ ಅಂತ ಅಂದ್ಬಿಟ್ಟು ಇದು ಜೆಟ್ ಇದು, I S I ಜೆಟ್ಟನೇ ಇದು. I S I ಜೆಟ್ಟನೇ ಶೈನ್ ಕಂಪ್ನಿದು ಎ ಇ ಫಾರ್ಟಿ ಅಂತ ಅಂದ್ಬಿಟ್ಟು. ಇದರಲ್ಲಿ ನಾಜಲ್ ಇದೆಯಲ್ಲ, ಈ ನಾಜಲಲ್ಲಿ ನಮಗೇನೋ ಡಸ್ಟ್ ಆಗಲಿ ಇನ್ನೊಂದಾಗಲಿ ಕಟ್ಕೊಳಲ್ಲ. ನಮಗೆ ಮೇಜರಾಗಿ ಸ್ವಲ್ಪ ಪ್ರಾಬ್ಲಮ್ ಕೊಡೋ ಜೆಟ್ ಇದಂತಂದರೆ ಈ ನಾಜಲ್ಲು. ಈ ನಾಜಲ್ ಇದೆ, ಈ ನಾಜಲ್ಲಿ ಏನು ಅಮ್ಮಮ್ಮ ಅಂದರೆ ಒಂದೂವರೆ ಎಮ್ ಎಮ್ದಷ್ಟು ಹೋಲಿದೆ ಅಷ್ಟೇ, ಚಿಕ್ಕ ಹೋಲಿದೆ. ಹಂಗಾಗಿ ಇದು ಸ್ವಲ್ಪ ಕಟ್ಕೊಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಟ್ಕೊಳೋ ಚಾನ್ಸಸ್ ಅಂತಂದರೆ ನಮಗೆ ಬೋರಿಂದ ಬರೋ ಇದಕ್ಕೆಲ್ಲ ಚಿಲ್ಟ್ಗೆಲ್ಲ ಏನು ಕಟ್ಕೊಳಲ್ಲ ಇದು. ಏನು ಕಟ್ಕೊಳತ್ತಪ್ಪ ಅಂತಂದರೆ ಇಲ್ಲೇನಾರು ಇರುವೆ ಗೊದ್ದ ಏನಾರು ಇದ್ಬಿಟ್ಟು ಇದ್ರೊಳಗಡೆ ಏನಾರು ಹೋಗಿದ್ದು ಅಂತಂದ್ರೆ ಮಾತ್ರ ಈ ನಾಜಲ್ ಕಟ್ಕೊಳಲ್ಲ. ಮೂರು ಎಮ್ ಎಮ್ ಇರೋದ್ರಿಂದ ಈ ನಾಜಲ್ ಕಟ್ಕೊಳತ್ತೆ. ಅದು ಯಾವಾಗ ಹಂಗೆ ನಮಗೆ ಹಂಗಾಗುತ್ತೆ ಅಂದರೆ ಕಂಟಿನ್ಯೂ ಆಗಿ ವಾರಕ್ಕೆ ಒಂದ್ಸರಿನೋ ಹದಿನೈದು ದಿವ್ಸಕ್ಕೆ ಒಂದ್ಸರಿನೋ ನಾವು ಸ್ಪ್ರಿಂಕ್ಲರ್ ಆನ್ ಮಾಡ್ತಾ ಇದೀವಿ ಅಂತಂದಾಗ ಏನು ತೊಂದರೆ ಆಗಲ್ಲ. ನಾವು ತಿಂಗ್ಳಾನ್ಗಟ್ಲೆ ಮಳೆಗಾಲದಲ್ಲಿ ತಿಂಗ್ಳಾನ್ಗಟ್ಲೆ ಆನ್ ಮಾಡಿದೀವಿ ಅಂತಂದಾಗ ಏನಾಗುತ್ತೆ, ಸ್ವಲ್ಪ ತೊಂದರೆ ಆಗುತ್ತೆ. ಆ ತೊಂದರೆ ಆದಾಗ ಏನಾಗುತ್ತಪ್ಪ ಅಂತಂದ್ರೆ ಆ ನಾಜಲ್ ಕಟ್ಕೊಳತ್ತಲ್ಲ, ಆ ನಾಜಲ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಅವಾಗ ಮುಗ್ದೋಗ್ಬಿಡುತ್ತೆ. ನಾವು ಲಾಸ್ಟ್ನೇ ಏನು ಸ್ಪ್ರಿಂಕ್ಲರ್ ಜೆಟ್ ಇದೆ ಅದನ್ನು ಓಪನ್ ಮಾಡಿಬಿಟ್ಟು ನೀರು ಮಾನ್ ನೀರು ಆನ್ ಮಾಡ್ತೀವಿ. ಇದರಲ್ಲಿರೋ ಡಸ್ಟ್ ಎಲ್ಲ ಆ ಕಡೆ ಹೋದಾಗ ಇದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಿಬಿಟ್ಟು ಒಂದೊಂದೇ ಹಾಕೊಳ್ತಾ ಬರ್ತೀವಿ. ಹಂಗೆ ವಾರಕ್ಕೊಂದ್ಸರಿ ನಾವು ನೀರು ಆನ್ ಮಾಡೋದಾದರೆ ಹದಿನೈದು ದಿವ್ಸಕ್ಕೊಂದ್ಸರಿ ಆನ್ ಮಾಡೋದು ಇದು ಪ್ರಾಬ್ಲಮ್ ಬರಲ್ಲ. ಅದು ಬಿಟ್ಟರೆ ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಮತ್ತೆ ಇನ್ನೊಂದು ನಾನು ಆಗಲೇ ಹೇಳಿದೆ ನಿಮಗೆ, ಏನು ಈ ಸ್ಟ್ಯಾಂಡಿಗೆ ಹಾಕಿದೀವಲ್ಲ, ಸ್ಟ್ಯಾಂಡಿಗೆ ಹಾಕಿರೋ ಪೈಪ್ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಇದೆ, ಸಿಕ್ಸ್ಟೀನ್ ಕೆ ಜಿ ಪ್ರೆಷರ್ pipe ಹಾಕಿದೀವಿ ಅಂತ ಹೇಳಿದೆ ನಾನು ನಿಮಗೆ. ಇದು ಹಾಫ್ ಇಂಚ್ ಹೊರಗಡೆ ಕಾಣಿಸ್ತಿದ್ರು, ಟ್ವೆಂಟಿ ಎಮ್ ಎಮ್ ಇದ್ರು ಒಳಗಡೆ ಇರೋದು ಬರೀ ಟ್ವೆಲ್ ಎಮ್ ಎಮ್ ಮಾತ್ರ ಇದೆ, ಅಷ್ಟೇ ಜಾಗ ಇರೋದು. ನಾ ಒಂದು ಅಂದಾಜಿಗೆ ಟ್ವೆಲ್ ಎಮ್ ಎಮ್ ಇದೆ. ಏನಾಗುತ್ತೆ, <clears throat> ನಾವು ಫಸ್ಟಿಗೆ ನಾವು ಆ ತಪ್ಪನ್ನ ಮಾಡಿದ್ವಿ. ಆ ತಪ್ಪನ್ನ ನೀವು ಮಾ ಈ ಥರ ಜೆಟ್ ಏನಾರ ನೀವು ಅಳವಡಿಸ್ಕೊಂಡ್ರೆ ಮತ್ತೆ ಆ ತಪ್ಪನ್ನ ಮಾಡೋಕೆ ಹೋಗ್ಬೇಡಿ. ಏನಾಯ್ತಪ್ಪ ಅಂದ್ರೆ ನಾವಿಲ್ಲೊಂದು ಪೈಪ್ನ ಜಾಯಿಂಟ್ ಹಾಕಿದ್ದೀವಿ. ಈ ಪೈಪ್ನ ಏನಕ್ಕೆ ಜಾಯಿಂಟ್ ಹಾಕಿದೀವಪ್ಪ ನಾವು ಅಂತಂದರೆ, ಇಲ್ಲಿ ಎಫ್ ಟಿ ಹಾಕಿದೀವಲ್ಲ, ಎಫ್ ಟಿ ಹಾಕಿರೋದ್ರಿಂದ ಎಫ್ ಟಿ ಹಾಕ್ಬಿಟ್ಟು ನಾವು ಈ ಜೆಟ್ ಏನಾರ ಒಳಗಡೆ ಹಾಕಿದ್ವಿ ಅಂತಂದರೆ ಈ ಪೈಪ್ ಥಿಕ್ನೆಸ್ ಜಾಸ್ತಿ ಇರೋದ್ರಿಂದ ಈ ಕಂಟಕ್ಕೆ ಈ ಪೈಪು ಟಚ್ ಆಗುತ್ತೆ ಒಳಗಡೆ. ಎಫ್ ಟಿ ಒಳಗಡೆ ಇದನ್ನ ಹಾಕಿದಾಗ ಹಾಕ್ತಿರೋದಾಗ ಟಚ್ ಆಗಿಬಿಡುತ್ತೆ. ಹಂಗಾಗಿ ನಾವೇನು ಮಾಡಿವಿ, ಕಡಿಮೆ ಕಡಿಮೆ ಥಿಕ್ನೆಸ್ ಇರೋ ಪೈಪ್ನ ಮೇಲ್ಗಡೆ ಸ್ವಲ್ಪ ಜಾಯಿಂಟ್ ಹಾಕೊಂಡಿದ್ದೀವಿ. ಇದನ್ನು ಕಾಲರ್ ಮಾಡ್ಬಿಟ್ಟು ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಎಫ್ ಟಿ ಹಾಕಿದ್ದೀವಿ. ಇದ್ರ ಒಳಗಡೆ ಸ್ವಲ್ಪ ಜಾಸ್ತಿ ಜಾಗ ಸಿಗುತ್ತೆ, ನಿಮಗೆ ಸ್ವಲ್ಪ ಕಾಣಿಸುತ್ತೆ ಅಂತ ಅಂದ್ಕೊಂತೀನಿ, ನೋಡ್ಬೋದು ನೀವು ಇಲ್ಲಿ. ಇದ್ರ ಒಳಗಡೆ ಸ್ವಲ್ಪ ಜಾಸ್ತಿ ಡಯಾಮೀಟರ್, ಸ್ವಲ್ಪ ಈ ಥಿಕ್ನೆಸ್ ಕಡಿಮೆ ಇರೋ ಪೈಪು ಇಲ್ಲಿ ಎಡ್ಜ್ ಕಾಣಿಸ್ತಿದೆಯಲ್ಲ, ಈ ಎಡ್ಜಲ್ಲಿ ಸ್ವಲ್ಪ ಒಳಗಡೆ ಜಾಗ ಇರೋದ್ರಿಂದ ಇದು ರೊಟೇಟ್ ಆಗೋದಕ್ಕೆ ಏನು ತೊಂದರೆ ಆಗಲ್ಲ. ಈ ಇದೇನು ಇದಿದೆಯಲ್ಲ ಈ ಜೆಟ್ಟಿಂದು ಕೆಳಭಾಗ, ಇದು ರೊಟೇಟ್ ಆಗೋದಕ್ಕೆ ಏನು ತೊಂದರೆ ಆಗೋದಿಲ್ಲ. ನೋಡಿ ಈ ಥರ ಇದಷ್ಟೇ ನಾವು ಥ್ರೆಡ್ ಮಾಡಿರ್ತೀವಿ. ಇದು ರೊಟೇಟ್ ಆದಂಗೆ ಇದು ಕೆಳಗಡೆ ನೋಡಿ ಇದು ತಿರುಗ್ತಾ ಇರಬೇಕಾಗುತ್ತೆ. ಇದು ತಡೆಯುತ್ತೆ ಅಂತ ಒಂದು ಉದ್ದೇಶಕ್ಕೆ ಏನು ಮಾಡಿದ್ವಿ ನಾವು, ಎಫ್ ಟಿ ಆಲ್ರೆಡಿ ಒಂದು ಇಪ್ಪತ್ತು ಮೂವತ್ತು ಹಾಕಿದ್ವಿ. ಆಮೇಲೆ ನಮಗೆ ಗೊತ್ತಾಗ್ಬಿಟ್ಟು ಏನು ಮಾಡಿದ್ವಿ, ಕಟ್ ಮಾಡಿಬಿಟ್ಟು ಮತ್ತೆ ಅದನ್ನ ಜಾಯಿಂಟ್ ಹಾಕ್ಬಿಟ್ಟು ಈ ಥರ ಮಾಡಿದ್ವಿ. ನೀವು ಆ ಥರ ಈ ಥರ ಜೆಟ್ ಏನಾರು ಹಾಕ್ತೀರಿ ಅಂತಂದರೆ ಈ ಥರ ಮಾಡ್ಕೊಳೋದು ಸೂಕ್ತ, ಇಲ್ಲಾಂದರೆ ಜೆಟ್ಟು ರೊಟೇಟ್ ಆಗಲ್ಲ. ಇದೊಂದು ಇದನ್ನು ಬಿಟ್ಟರೆ ನಮಗೆ ಇಲ್ಲಿವರೆಗೂ ಈ ಜೆಟ್ಟಲ್ಲಿ ಬೇರೆ ಏನೂ ತೊಂದರೆ ಕಾಣಿಸಿಲ್ಲ. ಆಮೇಲೆ ನಾವು ಇದ್ರ ಇದ್ರ ಮುಖಾಂತರನೇ ನಾವೇನಾದರೂ ಏನು ಜೈವಿಕ ಜೀವಾಣು ಹೇಳಿದ್ನಲ್ಲ, ಟ್ರೈಕೋಡರ್ಮಾ, ಸೂಡೋಮೋನಾಸ್ ಆಗಲಿ ಮತ್ತು ಜೀವಾಮೃತ ಏನಾದ್ರು ಕೊಡೋದಾದ್ರು ನಾವು ಇದ್ರ ಮುಖಾಂತರನೇ ಕೊಡ್ತೀವಿ. ಆಮೇಲೆ ಇನ್ನೊಂದು ಅನುಕೂಲ ಏನಪ್ಪ ಅಂತಂದರೆ, ಸಾವಯವ ಪದ್ಧತಿ ಕೃಷಿ ಮಾಡ್ತಿರೋರಿಗೆ ಇದರಿಂದ ಇನ್ನೊಂದು ಅನುಕೂಲ ಏನಪ್ಪ ಅಂತಂದರೆ, ನಾವು ಜೀವಾಮೃತ ಆಗಲಿ ಮತ್ತು ಟ್ರೈಕೋಡರ್ಮಾ ಆಗಲಿ ವೇಸ್ಟ್ ಡಿಕಂಪೋಸರ್ ಆಗಲಿ ಯಾವುದೇ ಆದ್ರೂ ನಾವು ಡೈರೆಕ್ಟು ಮೋಟ್ರಿಂದ ಇಂಜೆಕ್ಟ್ ಮಾಡಿಬಿಟ್ಟು ನಾವು ಬೋರ್ವೆಲ್ ಹತ್ರ ಇಂಜೆಕ್ಟ್ ಮಾಡಿ ನಮ್ಮ ಜಮೀನುಗಳಲ್ಲಿ ತಪ್ಪಿಸ್ಬೇಕು ಅಂತ ಅಂದಾಗ ಏನಾಗುತ್ತೆ ಅಂತಂದರೆ, ಇದಿದೆಯಲ್ಲ ಈ ಸ್ಪ್ರಿಂಕ್ಲರ್ ಇರೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಗಿಡದ ಮೇಲ್ಗಡೆನೇ ಬೀಳುತ್ತೆ, ಗಿಡದ ಮೇಲ್ಗಡೆ ಬೀಳುತ್ತೆ ಮತ್ತು ಗಿಡದ ಮೇಲಿಂದ ಹರಿದ್ಬಿಟ್ಟು ನೆಲಕ್ಕೂ ಬೀಳುತ್ತೆ. ಹಂಗಾಗಿ ನಮಗೆ ಟೂ ಇನ್ ಒನ್ ಕೆಲಸ ಆಗ್ಬಿಡುತ್ತೆ, ಸ್ಪ್ರೇ ಮಾಡಿದ ಥರನೂ ಆಗ್ಬಿಡುತ್ತೆ. ಏನೋ ಜೀವಾಮೃತ ಆಗಲಿ ವೇಸ್ಟ್ ಡಿಕಂಪೋಸರ್ ಯಾವುದೇ ಆದ್ರೂ ಟ್ರೈಕೋಡರ್ಮ ಆಗಲಿ ಸ್ಪ್ರೇ ಮಾಡಿದ ಥರನೂ ಆಗುತ್ತೆ, ಆಮೇಲೆ ಅದು ಕೆಳಗಡೆನೂ ಬೀಳುತ್ತೆ. ಒಂದು ನಾವು ಗಮನಿಸ್ಬೇಕಾಗಿರೋ ವಿಷಯ ಏನಪ್ಪಾ ಅಂತಂದರೆ, ನಾವು ಈ ಥರ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡ್ಕೊಂಡು ನಾವೇನಾದ್ರು ಜೀವಾಮೃತ ಇಲ್ಲ ಟ್ರೈಕೋಡರ್ಮ ಸೂಡೋಮೋನಸ್ಸು ಈ ಥರ ಯಾವ್ದನ್ನಾರು ಕೊಡ್ತಾ ಇದೀವಿ ಅಂತಂದಾಗ ಏನಾಗುತ್ತಪ್ಪ ಅಂತಂದರೆ, ನಾವು ಆದಷ್ಟು ಒಂದು ಟೈಮ್ ನೋಡಬೇಕಾಗುತ್ತೆ. ಒಂದು ಸಂಜೆ ಇಲ್ಲ ಬೆಳಗ್ಗೆ ಬಿಸಿಲಿರೋ ಟೈಮಲ್ಲಿ ಕೊಟ್ಟರೆ ಏನಾಗುತ್ತೆ, ಈ ಜೀವಾಣು ಇದ್ದಿದ್ದೆಲ್ಲ ನಾವೀಗ ಸ್ಪ್ರಿಂಕ್ಲರ್ ಆಗ್ತಾ ಇರುತ್ತೆ, ಎಲೆ ಮೇಲ್ಗಡೆ ಬೀಳ್ತಾ ಇರುತ್ತೆ. ಡೈರೆಕ್ಟ್ ಸನ್ಲೈಟ್ ಬಿದ್ದಾಗ ಆ ಜೀವಾಣು ಸತ್ತೋಗೋ ಚಾನ್ಸಸ್ಸು ಇದು ಜಾಸ್ತಿ ಇರುತ್ತೆ, ಅದು <clears throat> dead ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗಿ ನಾವೇನು ಮಾಡಬೇಕು, ಸ್ವಲ್ಪ ನೆರಳಿರೋ ಟೈಮಲ್ಲಿ ಬೆಳಗ್ಗೆ ಇಲ್ಲ ಸಂಜೆ ಟೈಮಲ್ಲಿ ಕೊಟ್ಟರೆ ತುಂಬ ಸೂಕ್ತ. ಮಿಸ್ ಆಗೋದು ಬಿದ್ರೂ ಬಿಸಿಲು ಬೀಳ್ತಿರಲ್ಲ ಅಂತಂದರೆ ಇನ್ನೊಂದ್ಸರಿ ನೀರು ಬಿದ್ದಾಗ ಸರ್ವೈವ್ ಆಗುತ್ತೆ, ಅದು ಕೆಳಗಡೆ ನೆಲಕ್ಕೆ ಬೀಳುತ್ತೆ, ಹಂಗಾಗಿ ಆ ಜೀವಾಣು ಸರ್ವೈವ್ ಆಗುತ್ತೆ. ಆ ಥರ ಮಾಡೋದು, ಆ ಥರ ಮಾಡೋದ್ರಿಂದ ಒಳ್ಳೆ ಬೆನಿಫಿಟ್ ಇದೆ ನನಗೆ ಈ ಜೆಟ್ಟಿಂದ. ನನಗೇನು ಆ ಥರ ನಾವು ಒಂದೂವರೆ ಎಕರೆ ಮಾಡಿದ್ವಲ್ಲ, ನಾವು ಇದನ್ನೆಲ್ಲ ಕೆಲಸ ಮಾಡೋದು ನಾವೇನೆ, ನಾವು ಯಾವುದೋ ಲೇಬರ್ ಮೇಲೆ ಡಿಪೆಂಡ್ ಆಗಿಲ್ಲ. ಹಂಗಾಗಿ ಇದು ಪೈಪ್ ಲೈನಲ್ಲಿ ತಗೊಂಡಿದ್ದು, ಹಾಕಿದ್ದು, ಮುಚ್ಚಿದ್ದು ಎಲ್ಲದೂ ನಾವೇನೆ. ಅದನ್ನು ನಮಗೆ ಅದನ್ನು ಬಿಟ್ಬಿಟ್ಟು ಒಂದೂವರೆ ಎಕರೆಗೆ ನಮಗೆ ಬರೀ ಒಂದು ಹನ್ನೆರಡು ಸಾವಿರ ಖರ್ಚು ಬಂದಿದೆ. ಏನು ಈ ಮೆಟೀರಿಯಲಿ ಮಾತ್ರ, ಆ ಸಬ್ ಲೈನು ಅದೇ ಪೈಪ್ ಇತ್ತು, ಅದನ್ನು ಬಿಟ್ಟರೆ ಈ ಏನು ಈ ಲೈನ್ ಮಾತ್ರ ಮಾಡ್ಕೊಂಡಿದ್ವಿ ಅಷ್ಟೇ. ಈ ಲೈನು ಮತ್ತು ಈ ಜೆಟ್ಟು ಇದೆಲ್ಲ ಸೇರಿಬಿಟ್ಟು ಹನ್ನೆರಡು ಸಾವಿರ ಬಂದಿದೆ. ಒಂದೂವರೆ ಎಕರೆಗೆ ಬರೀ ಹನ್ನೆರಡು ಸಾವಿರದಲ್ಲಿ ನಾವು ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದ್ದೀವಿ. ಆಮೇಲೆ ಅದು ನಾವು ಕೆಳಗಡೆ ಹೇಳಿದ್ನಲ್ಲ ಪೈಪ್, ಹಾಫ್ ಇಂಚ್ ಪೈಪ್ ಅಂತ, ನೀವು ಎಷ್ಟು ಜೆಟ್ ಹಾಕ್ತೀರ ಅನ್ನೋದ್ರ ಮೇಲೆ, ಒಂದು ಲೈನಲ್ಲಿ ಎಷ್ಟು ಜೆಟ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನೊಂದು ನೋಡ್ಕೊಂಡು ಹಾಕೊಳ್ಳಿ. ಅದು ಬಿಟ್ಟರೆ ಬೇರೆ ಸ್ಪ್ರಿಂಕ್ಲರ್ ಬಗ್ಗೆ ಬೇರೆ ಇನ್ನೇನು ತೊಂದರೆ ಇಲ್ಲ. ನಿಮಗೇನಾದ್ರು ಕ್ವಶನ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ, ನೋಡೋಣ, ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮಗೆ ಇನ್ನೂ ಸಂಕ್ಷಿಪ್ತವಾಗಿ ವಿಡಿಯೋ ಬೇಕಿದ್ರ ಬಗ್ಗೆ ಅಂದರೆ ನಮ್ಮ ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ಹೋಗಿ ನೀವು ನೋಡ್ಬೋದು. ಸ್ಕೆಚ್ ಸಮೇತನೂ ಇದೆ ವಿಡಿಯೋ. ವಿಡಿಯೋ ಎರಡು ವಿಡಿಯೋ ಇದೆ, ಒಂದರಲ್ಲಿ ಸ್ಕೆಚ್ ಸಮೇತ ಇದೆ, ಇನ್ನೊಂದರಲ್ಲಿ ನಾನು ಈ ಥರನೇ ಪ್ರಾಕ್ಟಿಕಲಾಗಿ ತೋರಿಸಿದ್ದೀನಿ.